ಏಪ್ರಿಲ್ ಮೂವತ್ತರಂದು ಅನುಭವ ಮಂಟಪದ ಮೂಲಕ ಸರ್ವಧರ್ಮಗಳನ್ನು ಜನರ ಅಭಿಪ್ರಾಯ ಹಂಚಿಕೊಳ್ಳಲು ವೇದಿಕೆ ಕಲ್ಪಿಸಿದ್ದ ಮಾನವ ಕುಲವೊಂದೇ ಎನ್ನುವ ಸಂದೇಶ ಸಾರಿದ್ದ ಕ್ರಾಂತಿಕಾರಿ ಸಾಂಸ್ಕೃತಿಕ ರಾಯಭಾರಿ ಬಸವಣ್ಣನವರ ಜಯಂತ್ಯೋತ್ಸವ ಮಹದೇವಪುರ ಕ್ಷೇತ್ರದ ಕಾಡುಗೋಡಿಯ ಬಾಪೂಜಿ ವೃತ್ತದಲ್ಲಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ವತಿಯಿಂದ ಶ್ರೀ ಬಸವ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕಾಡುಗೋಡಿ ಸೊಣ್ಣಪ್ಪನವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇದೇ ವೇಳೆ ಚನ್ನಸಂದ್ರದ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಜಯಂತಿಯ ಪ್ರಯುಕ್ತ ರಥಯಾತ್ರೆಯು ಸಹ ಆಗಮಿಸಿತ್ತು. ಕಾಡುಗೋಡಿ ಸೊಣ್ಣಪ್ಪನವರು ಹಾಗೂ ಅವರ ತಂಡ ಅದ್ದೂರಿ ಸ್ವಾಗತ ಕೋರಿ ಪುಷ್ಪನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅನ್ನಸಂತರ್ಪಣೆಯ ವ್ಯವಸ್ಥೆಯನ್ನು ಸಹ ಮಾಡಿದ್ದರು. ಈ ಸಂದರ್ಭದಲ್ಲಿ ಬೆಳ್ತೂರು ವೆಂಕಟೇಶ್, ಕೃಷ್ಣಮೂರ್ತಿ ಮಾದಿಗ, ನರಸಿಂಹ, ಕುಮಾರ್, ಮುನಿಯಪ್ಪ, ರಮೇಶ್, ಮೂರ್ತಿ, ನಟರಾಜ್, ಗೌತಮ್, ವೆಂಕಟೇಶ್, ನಂದಕುಮಾರ್, ಶ್ರೀನಿವಾಸ್, ಫಾತಿಮಾ, ರಾಣಿ, ಉದಯ್ ಕುಮಾರ್, ಪ್ರಕಾಶ್, ಆಟೋಜಾನಿ, ಮುನೀಂದ್ರ, ಅಸ್ಗರ್ ಪಾಷಾ ಮುಂತಾದವರು ಉಪಸ್ಥಿತರಿದ್ದರು.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಸಂವಿಧಾನ ಶಿಲ್ಪಿಗೆ! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ
ಅಂಬೇಡ್ಕರ್ಗೆ! ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್.
ಜೈ ಭೀಮ್ ಬಂಧುಗಳೇ, ಇವತ್ತು ಮಹದೇವಪುರ ಕ್ಷೇತ್ರದಲ್ಲಿ ಚನ್ನಸಂದ್ರ ಮತ್ತು ಕಾಡುಗೋಡಿನಲ್ಲಿ ಮತ್ತು ದಿನ್ನೂರು ಆ ಸುತ್ತಮುತ್ತಲಿನ ಗ್ರಾಮಗಳಲ್ಲೆಲ್ಲವೂ ಕೂಡ ಇವತ್ತು ನೂರ ಮೂವತ್ತ ನಾಲ್ಕನೆಯ ಜನ್ಮದಿನಾಚರಣೆ ಅಂಗವಾಗಿ ನಾವೆಲ್ಲ ಕೂಡ ಜಾಗೃತರಾಗಿ ಅಂ ನಾವೆಲ್ಲ ಕೂಡ ಈ ರಥಯಾತ್ರೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಚನ್ನಸಂದ್ರ ಭಾಗದಿಂದ ಇವತ್ತು ರಥಯಾತ್ರೆ ಹೊರಟು ಬಂದು ನಮ್ಮ ಕಾಡುಗೋಡಿಯಲ್ಲಿ ಬಾಪೂಜಿ ವೃತ್ತದಲ್ಲಿ ಇವತ್ತು ಇಲ್ಲಿ ಕೂಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಇದರ ಒಟ್ಟಿಗೆ ಇವತ್ತು ಬಸವ ಜಯಂತಿ ಕೂಡ, ಬಸವ ಜಯಂತಿಯನ್ನು ಕೂಡ ನಾವು ಈ ಭಾಗದಲ್ಲಿ ಇದೇ ಕಾರ್ಯಕ್ರಮದ ಒಟ್ಟಿಗೆ ನಾವು ಆಯೋಜನೆ ಮಾಡಬೇಕಂತಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾವು ಈ ಬಸವ ಜಯಂತಿಯನ್ನು ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಸವ ಜಯಂತಿ ಈ ನಾಡಿನ, ಈ ದೇಶದ ಉದ್ದಗಲಕ್ಕೂ ಕೂಡ ಮಾನವತಾವಾದಿಯಾಗಿ ಅವರು ಅನೇಕ ರೀತಿಯಾಗಿರ್ತಕ್ಕಂಥ ಚಳುವಳಿಗಳನ್ನು ಮಾಡಿಕೊಂಡು ಆ ಬಸವಣ್ಣನವರು ಮನುಕುಲ ಒಂದೇ ಅಂತನ್ಬಿಟ್ಟು ಹೇಳಿ ಅವರೆಲ್ಲ ಕೂಡ ಜಾತಿ ಜನಾಂಗಗಳನ್ನೆಲ್ಲ ಕೂಡ ತೊರೆದು ನಾವೆಲ್ಲ ಕೂಡ ಒಂದಾಗಿ ಮಾನವರಾಗಿ ಬಾಳಬೇಕು ಅಂತನ್ಬಿಟ್ಟು ಹೇಳಿ, ಇಲ್ಲಿ ಜಾತಿ ಭೇದಗಳು ಯಾವುದು ಕೂಡ ಇರಬಾರ್ದು ಅಂತನ್ಬಿಟ್ಟು ಹೇಳಿ ಈ ನಾಡಿನ ಉದ್ದಗಲಕ್ಕೂ ಕೂಡ ಅವರು ಸಂಚರಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಅವರು ಈ ಒಂದು ಸಂದೇಶವನ್ನು, ಕ್ರಾಂತಿಕಾರಿ ಹೋರಾಟವನ್ನು ಕೂಡ ಅವರು ಮಾಡಿ ಅಂತರ್ಜಾತೀಯ ವಿವಾಹಗಳನ್ನು ಕೂಡ ಅವರು ಮಾಡಿಸಿ ಅವರು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅವರ ಜಯಂತಿಯನ್ನು ಮಾಡ್ತಾ ಇರೋದಕ್ಕೆ ನಾವೆಲ್ಲ ಕೂಡ ಭಾಳ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ಜೊತೆಯಲ್ಲಿ ಇವತ್ತು ರಾಜ್ಯದ ರಾಜಕೀಯಗಳಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದು ಜಾತಿ ಜಾತಿಗಳ ಮೇಲೆ ಇವತ್ತೆಲ್ಲ ಕೂಡ ರಾಜಕಾರಣಿಗಳು ನಡೀತಾ ಇದ್ದಾವೆ. ಇವೆಲ್ಲವೂ ಕೂಡ ಅಂದಿನ ಕಾಲಘಟ್ಟಗಳಲ್ಲಿ ನಮ್ಮ ಬಸವಣ್ಣನವರು ಇದ್ದಂಥ ಸಂದರ್ಭದಲ್ಲಿ ಇವು ಯಾವೂ ಕೂಡ ಇರಲಿಲ್ಲ. ಇವ ಯಾರವ, ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅನ್ನೋ ಒಂದು ಸಂದೇಶವನ್ನು ಕೂಡ ಸಾರಿ ಅವರೆಲ್ಲ ಕೂಡ ಮನುಕುಲಕ್ಕೆ ಒಂದು ನಾಂದಿಯನ್ನು ಹಾಡಿ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಅವರೆಲ್ಲ ಕೂಡ ಜೀವನ ಮಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಇವತ್ತಿನ ಕಾಲಘಟ್ಟಗಳಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಡೀತಾ ಇದೆ. ಇನ್ನು ಮುಂದೆ ಆದರೂ ಕೂಡ ಎಲ್ಲರೂ ಕೂಡ ಯೋಚನೆ ಮಾಡಿ ರಾಜ್ಯದ ರಾಜಕೀಯಗಳಲ್ಲಿ ಅಥವಾ ದೇಶದ ರಾಜಕೀಯಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಶಾಂತಿಗಳನ್ನು ಉಂಟು ಮಾಡದೆ ಜನರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಕೊಟ್ಟು ದೇಶದ ಗಡಿ ಭಾಗಗಳನ್ನು ಕೂಡ ಕಾಯ್ತಾ ಶಾಂತಿಯುತವಾಗಿ ನಡಿಬೇಕು ಅಂತಂದ್ಬಿಟ್ಟು ಹೇಳಿ ನಾನು ಈ ಸಂದರ್ಭದಲ್ಲಿ ಮನವರಿಕೆಯನ್ನು ಮಾಡ್ಕೊಳ್ತೇವೆ. ಹಾಗಾಗಿ ಬಂಧುಗಳೇ, ಇವತ್ತೆಲ್ಲ ಕೂಡ ನಮ್ಮ ಕಾರ್ಯಕರ್ತರು ಭಾಳ ಶ್ರಮಪಟ್ಟು ಕೃಷ್ಣಮೂರ್ತಿಯವರು, ಕುಮಾರ್ ಅವರು, ವೆಂಕಟೇಶ್ ಅವರು, ನರಸಿಂಹ ಅವರು, ಜಾನಿ ಅವರು, ಹಾಗೆ ಮೂರ್ತಿಯವರು, ಎಲ್ಲರೂ ಕೂಡ ಮುನಿಯಪ್ಪನವರು ಎಲ್ಲರನ್ನ ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಈ ಹಿಂದೆ ಕೂಡ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಇದೇ ಸ ಇದೇ ಒಂದು ಭಾಗದಲ್ಲಿ ಆ ಸರ್ಕಲಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿ ಆ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಜಯಂತಿಯನ್ನು ನಾವುಗಳೆಲ್ಲ ಕೂಡ ಈ ಪೌರ ಕಾರ್ಮಿಕರಿಗೆ ಅರ್ಪಣೆಯನ್ನು ಮಾಡಿದ್ದೀವಿ. ಭಾಳ ಒಂದು ಹೆಸರು ಪಡ್ಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮವು ಕೂಡ ಅದಾಗಿತ್ತು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡ ಭಾಳ ಜಾಗೃತರಾಗಬೇಕಾಗ್ತದೆ. ನಾವೆಲ್ಲ ಕೂಡ ಅಂಬೇಡ್ಕರ್ ಅವರ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ನಡಿಬೇಕು, ನಾವೆಲ್ಲ ಕೂಡ ಪ್ರಚಾರಗಳನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ರಥಯಾತ್ರೆಯನ್ನು ಹಳ್ಳಿ ಹಳ್ಳಿಗಳಿಗೆಲ್ಲ ಕೂಡ ನಾವು ಕೊಂಡೊಯ್ತಕ್ಕಂಥ ಕೆಲಸಗಳನ್ನು ನಾವೆಲ್ಲ ಕೂಡ ಕಾರ್ಯಕರ್ತರೆಲ್ಲ ಕೂಡ ಶ್ರಮಪಟ್ಟು ನಾವು ಮಾಡ್ತಾ ಇದ್ದೇವೆ ಅಂತಂದ್ಬಿಟ್ಟು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ನಮ್ಮೊಟ್ಟಿಗೆ ಎಲ್ಲ ಕೂಡ ಯಶಸ್ಸನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಭೀಮ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಇವತ್ತು ಏನು ಜಗಜ್ಯೋತಿ ಬಸವಣ್ಣವರ ಜಯಂತಿ. ಈಗಾಗಲೇ ಈ ದೇಶದಲ್ಲಿ ಅನೇಕ ಮಹನೀಯರು, ಈಗಾಗಲೇ ಕಳೆದ ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ಇವತ್ತು ಏಪ್ರಿಲ್ ಮೂವತ್ತು ಬಸವ ಜಯಂತಿ, ಮತ್ತು ಮೇ ಹನ್ನೆರಡನೇ ತಾರೀಕು ಬುದ್ಧ. ಈ ಮೂರು ಮಹನೀಯರು ಈ ದೇಶಕ್ಕೆ ಕೊಟ್ಟಂತಹ ಅಪಾರ ಕೊಡುಗೆಯನ್ನು ನಾವೆಲ್ಲ ಅವರ ಆದರ್ಶಗಳ ಅಡಿಯಲ್ಲಿ ಇವತ್ತು ಏನು ಬಸವಣ್ಣವರು ಇದ್ದಂಥ ಈ ಸಮಾಜದಲ್ಲಿದ್ದಂಥ ತೊಡಗನ್ನು, ಈ ಏನು ಕೀಳು ಜಾತಿ ಮೇಲು ಜಾತಿ ಅಂತ ಇದ್ದಂತಹ ಒಂದು ಪಿಡುಗನ್ನು ಮನುಷ್ಯ ಮನುಷ್ಯನು ಹಾಗೆ ಕಾಣಬೇಕು ಅನ್ನೋ ಕಾರಣಕ್ಕಾಗಿ ಸರ್ವ ಜನಾಂಗ ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ಇದ್ದಂತಹ, ಇಲ್ಲಿ ಯಾವುದು ಯಾವ ಧರ್ಮವೂ ಶ್ರೇಷ್ಠವಲ್ಲ, ಯಾವ ಜಾತಿನೂ ಶ್ರೇಷ್ಠ ಅಲ್ಲ ಅನ್ನೋ ರೀತಿಯಲ್ಲಿ ಸಾರಿದಂಥವರು ಅನೇಕ ವಚನಗಳ ಮೂಲಕವಾಗಿ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದಂತಹ ಬಸವಣ್ಣವರು ಒಂದು ಮಾದರಿಯಾಗಿ ಇವತ್ತು ಅವರ ಒಂದು ವಿಚಾರಗಳು ನಮ್ಮೆಲ್ಲರ ಪ್ರಸ್ತುತವಾಗಿದೆ.
ಚನ್ಸಂದ ಗ್ರಾಮದ ವತಿಯಿಂದ ಜೈ ಭುವನೇಶ್ವರಿ ಸಂಘದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಬಾಬು ಜಗಜೀವನರವರ ಜಯಂತಿ ಹಾಗೂ ನಮ್ಮ ಸಮಾನತೆ ಸಾರಿದಂತಹ ಬಸವಣ್ಣವರ ಜಯಂತಿಯನ್ನು ಅದ್ಧೂರಿಯಾಗಿ ರಥದ ಮುಖಾಂತರ ಇವತ್ತು ಕಾಡುಗೋಡಿಗೆ ಬಂದಿದ್ದೀವಿ. ಇವತ್ತು ಸಮಾಜ ಕಂಡಂತಹ ಜನಪ್ರಿಯ ಸಮಾಜ ಸೇವಕರಾದಂತಹ ಸೊನ್ನಪ್ಪನವರಿದ್ದಾರೆ, ಕಾಡುಗೋಡಿ ಸೊನ್ನಣ್ಣನವರಿದ್ದಾರೆ ಮತ್ತು ವೆಂಕಟೇಶನ್ ಇದ್ದಾರೆ, ಜಾನಿಯವರಿದ್ದಾರೆ. ಎಲ್ಲ ನೇತೃತ್ವ ವಹಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೌಲ್ಯಗಳನ್ನು ಈ ಸಮಾಜಕ್ಕೆ ಅರ್ಪಣೆಯಾಗಿ ಕೊಡಬೇಕನ್ನೋದೇ ನಮ್ಮೆಲ್ಲರ ಉದ್ದೇಶ ಆಗಿದೆ. ಜನರಿಗೆ ನಾವು ಹೇಳೋದೊಂದೇ, ಶಿಕ್ಷಣ ಅನ್ನೋದು ಒಂದು ಹುಳಿ ಹಾಲಿದ್ದಂಗೆ, ಅದನ್ನು ಪಡೆದಾಗ ನಾವು ನಮ್ಮ ಹಕ್ಕುಗಳನ್ನ ಖಂಡಿತವಾಗ್ಲೂ ನಾವು ಸ್ವೀಕರಣೆ ಮಾಡೇ ಮಾಡ್ತೀವಿ. ಹಂಗೆ ಅದಕ್ಕೋಸ್ಕರ ಈ ಸಮಾಜಕ್ಕೆ ನಾವು ಕಟ್ಟೆ ಕಡೆ ಇರೋ ಮನುಷ್ಯನಿಗೂ ಏನು ಅಂತೀವಿ ಅಂದರೆ, ಶಿಕ್ಷಣ ಅನ್ನೋದು ಪಡೀರಿ, ಆಮೇಲೆ ಜಾಗೃತಿ ಆಗ್ರಿ, ಆಮೇಲೆ ನಿಮ್ಮ ಮೌಲ್ಯಗಳನ್ನು ಹೋರಾಟಕ್ಕೆ ಸೇರ್ಪಡೆಯಾಗಿ ಅಂತಹ ನಾವು ಈ ಸಂದೇಶದಲ್ಲಿ ಹೇಳ್ಕೊಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಎಲ್ರಿಗೂ ಜೈ ಭೀಮ್. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹುಟ್ಟಿದಾಗ ಒಂದು ರೀತಿ ಅವತ್ತೂ ಜಾತಿ ಪದ್ಧತಿ ಇತ್ತು ಇತ್ತು ಅನ್ನೋದು ಒಂದು ಗೊತ್ತಾಗುತ್ತೆ. ಯಾಕಂದರೆ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಕಾರಿ ಬ- ಬಸವಣ್ಣ ಅನ್ಸ್ಕೋಬೇಕಾದ್ರೆ ಅವ್ರು ಎಂಟನೇ ವಯಸ್ಸಿನಲ್ಲಿ ತನ್ನ ಮನೆಯನ್ನು ಬಿಟ್ಟು ಕೂಡಲ ಸಮ ಸಂಗಮಕ್ಕೆ ಬಂದು ಸುಮಾರು ಪ್ರವಚನಗಳು ಮತ್ತು ಧಾರ್ಮಿಕ ಆ, ಗ್ರಂಥಗಳು ಮತ್ತು ಸುಮಾರು ಉಪನಿಷತ್ತುಗಳು, ವೇದಗಳನ್ನೆಲ್ಲ ಓದಿದ್ರು ಸಹ ಕ್ರಾಂತಿಕಾರಿಗಳ ಪರವಾಗಿ ಸಮಾಜದಲ್ಲಿ ಸ್ವ ಸ್ವಲ್ಪ ಬದಲಾವಣೆ ತರಬೇಕಂತ ಏನು ಮಾಡ್ತಾರೆ, ಸುಮಾರು ಬಿಜ್ಜಳ ಕಲ್ಯಾಣ ಪ್ರಾಂತ್ಯಕ್ಕೆ ಬ್ರನ್ ಬಂದು ಸುಮಾರು ಅಲ್ಲಿರೋ ಜನಗಳಲ್ಲಿ ಆ, ಸಮಾಜ ಬದಲಾವಣೆಗೆ ಬೇಕಾಗಿರೋ ಸ್ವಲ್ಪ ಕೆಲವು ಕ್ರಾಂತಿಕಾರಿ ಬದಲಾವಣೆಗಳನ್ನ ತಂದು ಸಮಾಜನ ಬದಲು ಮಾಡ್ತಾರೆ. ಅದರಿಂದ ಅವರು ಆ, ಬಿಜ್ಜಳ ಮ- ಮಹಾರಾಜರ ಆಸ್ಥಾನದಲ್ಲಿ ಮಂತ್ರಿನೂ ಆಗ್ತಾರೆ. ಆದರೆ ಅವ್ರು ಮಾಡ್ತಾ ಇರೋದೇನೆಂದರೆ, ಈ ಜಾತಿ ಪದ್ಧತಿ ಹೋಗ್ಬೇಕಂತ, ಮೇಲು ಕೀಳು ಹೋಗ್ಬೇಕಂತ ಅವರು ಅಂತರ್ಜಾತಿ ವಿವಾಹನ ಬೆಂಬಲಿಸಿ ಅಂತರ್ಜಾತಿ ವಿವಾಹ ಸಹನೂ ಮಾಡ್ತಾರೆ.